ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಬಾಗಲಕೋಟೆ ಕೆರೂಡಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಸ್ವಾಮೀಜಿ ಆರೋಗ್ಯ ವಿಚಾರಿಸಲು ಬಿಜೆಪಿ ನಾಯಕರ ದೌಡು. ಮಾಜಿ ಶಾಸಕ ವೀರಣ್ಣ ಚರಂತಿಮಠ, ಸಂಸದ ಪಿಸಿ ಗದ್ದಿಗೌಡರ್ ಪ್ರತ್ಯೇಕವಾಗಿ ಆಸ್ಪತ್ರೆಗೆ ಭೇಟಿ ನೀಡಿದರು. ಲೋ ಬಿಪಿ, ಎದೆ ನೋವು, ತಲೆನೋವಿನಿಂದ ಬಳಲುತ್ತಿದ್ದ ಸ್ವಾಮೀಜಿ ಸದ್ಯ ಚಿಕಿತ್ಸೆ ಬಳಿಕ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬಂದಿದೆ. ವರದಿ ರಿಜ್ವಾನ್ ಹವಾಲ್ದಾರ್.
ಹಾಂ.
ಎಲ್ಲ ಮಾಡಿ
ನೀವು ನಿಂದ್ರಬೇಡ, ಹೋಗ್ಬಿಡು ಸರ್.
ಇಲ್ಲ.
ದೇವ್ರ ಕೃಪೆಯಿಂದ ಏನೂ ಇಲ್ಲ. ರೈಟ್ ಟೈಮ್ ಬಂದಿಲ್ಲ ಅಂತ ಒಂದು ಮಾತು.
ಹ್ಞೂ. ತಾವು ಎಲ್ಲಿ ಇದ್ರಪ್ಪ?
ಎಲ್ಲ ಭಾಳ ಅದೇ ಇದ್ದರ
ನನಗೆ ನಿನ್ನೆ ಗೊತ್ತಾಯ್ತು. ನಾನು ನೋಡಲೇ ಇಲ್ಲ. ಒಮ್ಮೆ ಇಲ್ಲಿ ಟಿವ್ಯಾಗ ಬಂತು. ನಾನು ಆವಾಗ ನೋಡಿದ್ದೆ. ನನಗೆ ಯಾರೂ ಹೇಳಿನೂ ಇಲ್ಲ. ಗದ್ದಲಾಗಿದ್ದೆ ನಾನು, ಮೀಟಿಂಗ್ ಒಂದಿತ್ತು ನಿನ್ನೆ.
ನಿನ್ನೆ ಬೆಳಗ್ಗೆ ವಾಕ್ ಮಾಡೋ ಟೈಮಿಗೆ ಸ್ವಲ್ಪ ಇದು ಬರ್ಬೇಕಾಯ್ತು.
ನಿನ್ನೆ ಏನು ಅದು ಬೆಳಗ್ಗೆ.
ಹಾಂ.